ಬಂಧುಗಳೇ, ಇಂದು ಮದ್ದೂರಿನಲ್ಲಿ ಹಿಂದೂ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡ್ತಾ ಇದ್ದಾರೆ. ನಮ್ಮ ಧಾರ್ಮಿಕ ಕೇಂದ್ರಗಳಲ್ಲಿ ಧ್ವಂಸ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಅತ್ಯಾಚಾರ, ಲೂಟಿ, ಆಸ್ತಿ ಲೂಟಿ, ಇಂಥ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಮದ್ದೂರಿನ ಹಿಂದೂ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಅದರಿಂದ ಎಲ್ಲ ಹಿಂದೂಗಳು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಮ್ಮಲ್ಲಿ ಯಾವುದೇ ಜಾತಿ, ಮತ, ಭೇದ, ಪಂಕ್ತಿ ಇರಬಾರ್ದು. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಹೋರಾಟದಲ್ಲಿ ಭಾಗವಹಿಸಿ ಇಂಥ ಒಂದು ದೌರ್ಜನ್ಯ ಖಂಡಿಸಬೇಕು. ಆ ಖಂಡಿಸಾಗ ಮಾತ್ರ ಒಂದು ಯಾರು ಕಾಪಾಡಲ್ಲ. ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾದ್ರೆ ಮಾತ್ರ ನಾವು ಅವ್ರನ್ನ ಸೆದೆ ಬಡಿಬೋದು ಅಷ್ಟೇ. ಇಲ್ಲದೆ ಸರ್ಕಾರಗಳು ಮಾಡ್ತಾರೆ, ಇನ್ನೊಂದು ಯಾರೋ ಮಾಡ್ತಾರೆ ಅಂತ.
ಧಾರ್ಮಿಕ ಕೇಂದ್ರಗಳ ಮೇಲೆ ಆಗ್ತಕ್ಕಂಥ ದಾಳಿ ಆಗ್ಬೋದು, ಇದೆಲ್ಲವನ್ನು ಕೂಡ ನೀವೆಲ್ಲ ಈಗಾಗಲೇ ಮಾಧ್ಯಮಗಳ ಮುಖಾಂತರ ನೋಡ್ತಾ ಇದ್ದೀರಿ. ಇದನ್ನೆಲ್ಲ ಖಂಡಿಸಿ ಇವತ್ತು ಮದ್ದೂರಿನ ತಾಲೂಕಿನ ಹಿಂದೂ ಪರ ಸಂಘಟನೆಯವರಿಂದ ಒಂದು ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದು, ಒಂದು ಮತಾಂಧ ಮುಸ್ಲಿಂ ಬಾಂಧವರಿಗೆ ಎಚ್ಚರಿಕೆಯನ್ನ ನೀಡುವಂತ ಕೆಲಸವನ್ನ ನಾವೆಲ್ಲ ಹಿಂದೂ ಬಾಂಧವರು ಮಾಡಬೇಕಾಗುತ್ತೆ.
ಹಾಗಾಗಿ ಈ ಸಭೆ ಮುಖಾಂತರ ಎಲ್ಲ ಹಿಂದೂ ಬಾಂಧವರಲ್ಲಿ ಮನವಿ ಮಾಡ್ಕೊತೀನಿ, ನಮ್ಮಲ್ಲಿ ಯಾವುದೇ ಪಕ್ಷ ಭೇದ ಏನೂ ಇಲ್ಲ, ನಾವೆಲ್ಲ ಹಿಂದೂ.
ಅಲ್ಲಿ ಅಹಿತಕರ ಘಟನೆಗಳ ವಿರುದ್ಧ ಮನವಿಯನ್ನ ಕೊಟ್ಟಿರ್ತಾರೆ. ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು.
ವಿಶ್ವ ಹಿಂದೂ ಪರಿಷತ್ ಮದ್ದೂರು ತಾಲೂಕು ಅಧ್ಯಕ್ಷ ಮಲ್ಲೇಶ್ ಅಂತ. ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಒಂದು ಕಾಲದಲ್ಲಿ 1971ರಲ್ಲಿ ನಮ್ಮಿಂದ ಸ್ವಾತಂತ್ರ್ಯ ಪಡೆದು, ನಮ್ಮಿಂದ ಸಹಾಯಧನ ಪಡೆದು, ನಮ್ಮಿಂದ ಆಹಾರ ಧಾನ್ಯಗಳು ಪಡೆದು, ಔಷಧಿಗಳನ್ನು ಪಡೆದು ಇವತ್ತು ಸದೃಢವಾಗಿ ಬೆಳೆದುಕೊಂಡು ಒಂದು ಮೀಸಲಾತಿ ನೆಪದಲ್ಲಿ, ಅದು ಆಕ್ಚುಲಿ ಅದು ಮೀಸಲಾತಿ ನೆಪ ಅಲ್ಲ, ಅದು ಮುಂದೆ ಹಿಂದೆ ಷಡ್ಯಂತ್ರ ಭಾರಿ ಬಹಳ ಇದೆ. ಆ ಮೀಸಲಾತಿ ನೆಪದಲ್ಲಿ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಿ, ಹಿಂದೂ ಬಾಂಧವರ ಮೇಲೆ ಮತ್ತು ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ, ಅವರ ಕೊಲೆ ಮಾಡಿ, ಮತ್ತು ನಮ್ಮ ಹಿಂದೂ ಧರ್ಮದ ಸದ್ರಾ ಕೇಂದ್ರಗಳ ಮೇಲೆ ಹಲ್ಲೆ ನಡೆಸಿ, ಅವರ ನಾಮಶೇಷ ಮಾಡಿ ಅವರ ಆಸ್ತಿ ಪಾಸ್ತಿಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಇದೆಲ್ಲ ಆಸ್ತಿಗಳನ್ನು ಹೊಡ್ಕೊಳ್ಳೋದು ಮತ್ತು ಹಿಂದೂಗಳನ್ನ ಮತಾಂತರ ಮಾಡುವಂಥದ್ದು, ಇಲ್ಲ ಹಿಂದೂಗಳನ್ನು ಆ ದೇಶದಿಂದ ಉಚ್ಚಾಟನೆ ಮಾಡುವಂಥ ಅವ್ರದ್ದು ಮೂಲ ಉದ್ದೇಶ. ಮತಾಂತರ ಜಿಹಾದಿಗಳು, ಈ ಮುಸ್ಲಿಂ ಸಂಘಟನೆಗಳು ಇದನ್ನು ವ್ಯವಸ್ಥಿತವಾಗಿ ಕಳೆದ ಹಲವಾರು ವರ್ಷಗಳಿಂದ ಯೋಜನೆ ಮಾಡಿ ಇದನ್ನು ಮಾಡ್ತಾ ಇರುವಂಥದ್ದು ಅಂತ ಕಾಣ್ತಾ ಇದೆ. ಈ ಹಲ್ಲೆ ಮತ್ತು ದೌರ್ಜನ್ಯದ ವಿರುದ್ಧ ನಮ್ಮ ದೇಶದಲ್ಲಿ ಇವತ್ತು ಹಿಂದೂಗಳು ಸಂಘಟಿತರಾಗಿ ಅವರಿಗೆ ಒಂದು ಮಾನಸಿಕವಾಗಿ ನಾವು ಬೆಂಬಲಿಸೋಣ, ಅಲ್ಲಿನ ಹಿಂದೂಗಳಿಗೆ ಸ್ವಾಂತನ ಹೇಳೋಣ, ಅಲ್ಲಿನ ಸರ್ಕಾರವನ್ನು ಆಗ್ರಹಿಸೋಣ, ಇವತ್ತು ಅಲ್ಲಿ ದಿಟ್ಟ ಹೋರಾಟ ಕೊಡಿ ಅಂತೇಳಿ ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ. ಇಲ್ಲ ಅಂದರೆ ಸಾಧ್ಯವಾದರೆ ಅವರಿಗೆ ಆರ್ಥಿಕ ದಿಗ್ಬಂಧನ ಮತ್ತು ಸಾಧ್ಯವಾದರೆ ಮಿಲಿಟರಿ ಒಂದು ಕಾರ್ಯಾಚರಣೆ ಮಾಡಿ ಅಲ್ಲಿನ ಹಿಂದೂಗಳನ್ನ ರಕ್ಷಣೆ ಮಾಡಬೇಕಂತೇಳಿ ಇವತ್ತು ಎಲ್ಲ ಹಿಂದೂಗಳ, ಸಮಸ್ತ ಹಿಂದೂಗಳ ಪರವಾಗಿ, ಮದ್ದೂರು ತಾಲೂಕು ಹಿಂದೂ ಸಂಘಟನೆ ಪರವಾಗಿ ಇವತ್ತು ಆಗ್ರಹಪೂರ್ವಕವಾಗಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮಾನ್ಯ ತಹಸೀಲ್ದಾರ್ ಮೂಲಕ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಅದನ್ನು ಅವರು ಮನವಿ ಸಲ್ಲಿಸ್ತೀರಿ ಅಂತ ಹೇಳಿ ಇವತ್ತು ನಮಗೆ ಭರವಸೆ ಕೊಟ್ಟಿದ್ದಾರೆ. ಇವತ್ತು ಆ ಹಿಂದೂ ಬಾಂಧವರಿಗೆ ನಾವು ನೈತಿಕವಾಗಿ ಇರ್ತೀವಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.